ಮಂಗಳೂರು ಕಂಬಳದಲ್ಲಿ ನಾನಿದ್ದೀನಿ.
ನಮ್ಮ ತುಳುನಾಡ ಕಂಬಳ ಒಂದು ವಿಶೇಷವಾದಂತಹ ಒಂದು ತುಳುನಾಡ ನಂಬಿಕೆ, ನಮ್ಮ ಅಸ್ಮಿತೆ, ನಮ್ಮ ಜನಜೀವನ, ನಮ್ಮ ಸಂಸ್ಕೃತಿಯ ಭಾಗ.
ಸಾರಥ್ಯವನ್ನ ಹೊತ್ತಿರೋರು ಈ ಭಾಗದ ಎಂ ಪಿ ಆಗಿರುವಂತಹ ಕ್ಯಾಪ್ಟನ್ ಬ್ರಿಜೇಶ್ ಚೌಟಾ ಸರ್.
ನಮ್ಮೂರ ಹಬ್ಬ, ನಮ್ಮ ಕಂಬಳ, ನಮ್ಮ ಮಂಗಳೂರು ಕಂಬಳ.
ಇಲ್ಲಿ ಬಂದ್ ನೋಡ್ತಾ ಇದ್ರೆ ಆ ವೈಬ್ ನನ್ ಫೀಲ್ ಆಗ್ತಾ ಇದೆ.
ವೈಬ್ ನಿಮ್ಗೆ ಫೀಲ್ ಆಗ್ತಾ ಇದೆ ಅಂತ ಕೇಳಿದ್ದೆ ದೊಡ್ಡ ಖುಷಿ ಆಗ್ತಾ ಇದೆ.
ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Saba Hakeem. ಸೊ ನನ್ನ ಸುತ್ತಿರುವಂತಹ ವಾತಾವರಣ ನೋಡ್ತಾ ಇದ್ರೆ ನಿಮ್ಗೆ ಅರ್ಥ ಆಗುತ್ತೆ, ಮಂಗಳೂರು ಕಂಬಳದಲ್ಲಿ ನಾನಿದ್ದೀನಿ. ಕರಾವಳಿ ಭಾಗದಲ್ಲಿ ಸಾಕಷ್ಟು ಕಂಬಳ ನಡೆಯುತ್ತೆ, ಆದ್ರೆ ಮಂಗಳೂರು ಕಂಬಳ ತನ್ನದೇ ಆಗಿರುವಂತಹ ಸ್ಪೆಷಾಲಿಟಿಯನ್ನ ಹೊಂದಿದೆ. ಅದರಲ್ಲೂ ಈ ಬಾರಿ ಇದರ ಸಾರಥ್ಯವನ್ನ ಹೊತ್ತಿರೋರು ಈ ಭಾಗದ ಎಂ ಪಿ ಆಗಿರುವಂತಹ ಕ್ಯಾಪ್ಟನ್ ಬ್ರಿಜೇಶ್ ಚೌಟಾ ಸರ್. ಸೊ ಅವ್ರು ನಮ್ ಜೊತೆಗೆ ಇದ್ದಾರೆ, ಸಿಕ್ಕಿದ್ದಾರೆ. ಈ ಕಂಬಳದ ಬಗ್ಗೆ ಮಾತಾಡ್ಸೋಣ. ಸರ್ ನಮಸ್ಕಾರ, ಕೇಳಿಸ್ತಾ ಇದೀಯಾ?
ಹಾ, ಕೇಳಿಸ್ತಾ ಇದೆ.
ಊಟ ಆಯ್ತಾ ಸರ್?
ಊಟ ಆಯ್ತು.
ಓಕೆ, ಸೊ ಬೆಳಗ್ಗೆಯಿಂದಲೂ ನೀವು ಇಲ್ಲಿ ಜವಾಬ್ದಾರಿ ವಹಿಸ್ಕೊಂಡು ಇಲ್ಲೇ ಬೀಡು ಬಿಟ್ಟಿದ್ದೀರಾ, ಪ್ರತಿಯೊಂದು ಪ್ರೋಗ್ರಾಮಿಗೂ ಭಾಗಿಯಾಗ್ತಿದ್ದೀರಾ. ಏನ್ ಹೇಳ್ತೀರಾ ನಿಮ್ಮೂರ ಕಂಬಳದ ಬಗ್ಗೆ?
ನಮ್ಮ ತುಳುನಾಡ ಕಂಬಳ ಒಂದು ವಿಶೇಷವಾದಂತಹ ಒಂದು ವಿಷಯ. ಇದು ನಮ್ಮ ತುಳುನಾಡ ನಂಬಿಕೆ, ನಮ್ಮ ಅಸ್ಮಿತೆ, ನಮ್ಮ ಜನಜೀವನ, ನಮ್ಮ ಸಂಸ್ಕೃತಿಯ ಭಾಗ.
ಸುರತ್ಕಲ್ ಪಾಂಚಜನ್ಯ ಕೃತಿಕ್ ಯೋಗೇಶ್ ಪೂಜಾರ್ಯನ ಸುರತ್ಕಲ್ ಪಾಂಚಜನ್ಯ ಕೃತಿಕ್ ಯೋಗೇಶ್ ಪೂಜಾರ್ಯನ ಬಾಲದ ಹಿರಿಯರು ಎಲ್ಲ ಗುರುತಾರೆ ಪಟ್ಟಳ ಶಂಕರ್.
ಹಾಗಾಗಿ ನಾವು ಎಂಟು ವರ್ಷದ ಹಿಂದೆ ಒಂದು ಯುವಕರ ತಂಡ ಸೇರಿಕೊಂಡು ಈ ಮಂಗಳೂರು ಕಂಬಳವನ್ನ ಪ್ರಾರಂಭ ಮಾಡಿದಂತ ಸಂದರ್ಭ ಮತ್ತು ಇವತ್ತು ಒಂಬತ್ತು ವರ್ಷದ ಅದರ ಬೆಳವಣಿಗೆ, ಇದು ಒಟ್ಟಾರೆಯಾಗಿ ನಮ್ಮ ಊರಿನ ಉತ್ಸವದ ರೀತಿಯಲ್ಲಿ ಇವತ್ತು ನಡೀತಾ ಇದೆ. ವಿಶೇಷವಾಗಿ ಸಾಯಂಕಾಲದ ಹೊತ್ತಿಗೆ ಒಂದು ರೀತಿಯಲ್ಲಿ ಹಬ್ಬನೇ ಇದು.
ಹೌದು.
ಆ ರೀತಿಯಾದಂತ ಮಂಗಳೂರು ಕಂಬಳ ಈ ವರ್ಷ ಒಂಬತ್ತನೇ ವರ್ಷದ ಕಂಬಳ.
ಹಾ
ಈ ವರ್ಷ ನಾವು ಇದನ್ನ ನವ ವರ್ಷ ನವ ವಿಧ ಅನ್ನುವ ರೀತಿಯಲ್ಲಿ ಒಂಬತ್ತು ವಿವಿಧ ಚಟುವಟಿಕೆಗಳನ್ನ ಜೋಡಿಸಿಕೊಂಡು ಇದೊಂದು ಆಲ್ ಇನ್ಕ್ಲೂಸಿವ್ ಕಂಬಳ ಆಗ್ಬೇಕು. ಎಲ್ಲ ವರ್ಗದ ಜನರು ಇದರಲ್ಲಿ ಭಾಗವಹಿಸಬೇಕು, ಎಲ್ಲ ಜಾತಿ ಮತ ಧರ್ಮದ ಜನರು ಇದರಲ್ಲಿ ಭಾಗವಹಿಸಬೇಕು, ಎಲ್ಲ ಹಿರಿಯರಿಂದ ಕಿರಿಯರವರೆಗೆ ಎಲ್ಲರೂ ಇದರಲ್ಲಿ ಜೋಡ್ಕೊಳ್ಬೇಕು. ಆ, ನಮ್ಮ ತುಳುನಾಡಿನ ಸಂಸ್ಕೃತಿಯ ಪರಿಚಯ ಸಮಸ್ತರಿಗೂ ಆಗ್ಬೇಕು ಅನ್ನುವಂತ ಉದ್ದೇಶವನ್ನು ಇಟ್ಕೊಂಡು ಇದನ್ನ ಆಚರಣೆ ಮಾಡ್ತಾ ಇದ್ದೀವಿ.
ಓಕೆ, ಸೊ ನೀವು ಎಂ ಪಿ ಆದ ನಂತರ ಮೊದಲ ಕಂಬಳದ ಸಾರಥ್ಯ ಅಂತ ನಾನು ಅನ್ಕೊಳ್ತೀನಿ.
ಪಡೀಲ್ ಕಬತ್ತಾರಗುತ್ತು ಆನ್ ದಿನಕರ ಶೆಟ್ಟರನ
ಏನ್ ಅನಿಸ್ತಾ ಇದೆ? ಡಿಫ್ರೆನ್ಸ್ ಏನಾದ್ರೂ ಫೀಲ್ ಆಗ್ತಿದ್ಯಾ?
ಎಲ್ಲ ಒಬ್ಬ ತುಳುನಾಡಿನ ಯುವಕನಾಗಿ ಇದನ್ನ ಪ್ರಾರಂಭ ಮಾಡಿದ್ದೇನೆ.
ಬರಲುದ ಹಿರಿಯರು. ಪಡೀಲ್ ಕಬತ್ತಾರಗುತ್ತು ಆನ್ ದಿನಕರ ಶೆಟ್ಟರನ ಬಾಳುದ ಹಿರಿಯರು ಇರೇ ಹಾ ಕೊಡವೂರು ಕಮಲಗಟ್ಟ ಬಚ್ಚ ಬೈಲು ಮನೆ
ಅದಕ್ಕಿಂತ ಇವತ್ತು ಎಂ ಪಿ ಆದ್ರೂ ಕೂಡ ಮತ್ತದೇ ಭಾವ ಇದೆ. ಹಾಗಾಗಿ ಅದೇನ್ ವ್ಯತ್ಯಾಸ ಇಲ್ಲ. ಸಹಜವಾಗಿ ಒಬ್ಬ ಜನಪ್ರತಿನಿಧಿಯಾಗಿ ಇವತ್ತು ಮಾಡೋದ್ರಿಂದ ಅದಕ್ಕೆ ಇನ್ನಷ್ಟು
ಹೌದು.
ಸಂತೋಷ್ ಶೆಟ್ಟರನ.
ಒಂಬಷ್ಟು ಮಾನ್ಯತೆ ಸಿಕ್ಕಿದೆ ಅಂತ ಅನ್ಕೊಂಡಿದ್ದೀನಿ.
ಹಾ ಹಾ
ಹಾಗಾಗಿ ಆ ಒಂದು ಸಂಭ್ರಮ ಇದೆ, ಎಲ್ಲರನ್ನು ಜೋಡಿಸುವಂತ ಪ್ರಯತ್ನ ನಿರಂತರವಾಗಿದೆ.
ಹಾ ಓಕೆ.
ಈ ಬಾರಿಯ ಮಂಗಳೂರು ಕಂಬಳ ನಮ್ಮ ಸಾಯಂಕಾಲ ನಮ್ಮ ರಾಜ್ಯದ ಅಧ್ಯಕ್ಷರು ಬಿ ವೈ ವಿಜಯೇಂದ್ರ ಅವರು ಬರ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತು ವಿಶೇಷವಾಗಿ ನಮ್ಮ ದೇಶವನ್ನ ಪ್ರತಿನಿಧಿಸಿ ಒಲಿಂಪಿಕ್ ನಲ್ಲಿ ಮೆಡಲ್ ಪಡ್ಕೊಂಡಿರುವ ಮೇರಿ ಕೋಮ್ ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ.
ಮ್ಯಾರಿಕೋಮ್.
ಹಾಗಾಗಿ ಎಲ್ಲ ಅತಿಥಿಗಳ ಮುಂದೆ, ಪರವೂರಿನವರ ಮುಂದೆ ನಮ್ಮ ಕೋಣಗಳು ಓಡುವಂಥದ್ದು, ನಮ್ಮ ಜನ ಓಡುವಂಥದ್ದು, ನಮ್ಮ ಜನ ಆ ಮಣ್ಣಲ್ಲಿ ನೀರಲ್ಲಿ ಈ ತುಳುನಾಡಿನ ಮಣ್ಣಿನ ಅಸ್ಮಿತೆಯ
ಇರೋಯಿಲ್ ದೊಡ್ಡ ಗುತ್ತು ಜಗದೀಶ್ ಎಂ ಶೆಟ್ರನ. ಇರೋಯಿಲ್ ದೊಡ್ಡ ಗುತ್ತು ಜಗದೀಶ್ ಎಂ ಶೆಟ್ರನ.
ಹೌದು.
ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದ ಭಾಗವಾಗಿರೋದು ನಮಗೆಲ್ಲ ತುಂಬಾ ಸಂತೋಷ ಕೊಡ್ತದೆ.
ಟ್ವೆಂಟಿ ಫೋರ್ ಅವರ್ಸ್ ನಡೆಯೋ ಈ ಕಂಬಳದಲ್ಲಿ ಎಷ್ಟು ಕೋಣಗಳಿಂದ ರಿಜಿಸ್ಟ್ರೇಷನ್ ಆಗಿದೆ ಅಂತ?
ಹತ್ತೋರು ಮನ್ಮಥ ದೇಶರನ್ನ ಒಂದನೇ ನಂಬರ್ ಬಂದವಲ್ಲ.
ಕಂಬಳ ಇವತ್ತು ಬೆಳಿಗ್ಗೆ ಎಂಟುವರೆಗೆ ಪ್ರಾರಂಭ ಆದ್ರೆ ನಾಳೆ ಬೆಳಗಿನ ತನಕ ಇರ್ತದೆ.
ಹತ್ತೋರು ಮನ್ಮಥ ದೇಶರ ಎರಡನೇ ನಂಬರ್ದ ಸಾಲು ಮಲ್ಲರು.
ಒಟ್ಟು ಆರು ವಿವಿಧ ವಿಭಾಗಗಳಿದೆ.
ಹತ್ತೋರು ಮನ್ಮಥ ದೇಶರನ ಏ ಹತ್ತೋರು ಮನ್ಮಥ ದೇಶರನ್ನ ಬಿ ಎರಡು ಕರೆಕ್ಟ್ ಎತ್ತೊಂದಿಲ್ಲ.
ನೂರೈವತ್ತಕ್ಕಿಂತಲೂ ಹೆಚ್ಚಿನ ಕೋಣಗಳು ಭಾಗವಹಿಸ್ತಿದೆ. ಹಾಗಾಗಿ ನಾಳೆ ಬೆಳಿಗ್ಗೆ ಇದರ ಫೈನಲ್ ಸ್ಪರ್ಧೆಗಳು ನಡೀಲಿಕ್ಕಿದೆ. ನಾವೆಲ್ಲ ಉತ್ಸುಕರಾಗಿದ್ದೇವೆ.
ಕೊಳತೂರು ಪ್ರವೀಣ್ ಕೋಟ್ಯಾನ್ರ ಬಾರಾಡಿ ಮತೇಶ್ವರಿ
ಸರ್, ಇಷ್ಟು ವರ್ಷ ನಾನ್ ಚಾನೆಲ್ ಅಲ್ಲಿ ಇದ್ದಾಗ ಅಲ್ಲಿ ಸ್ಟುಡಿಯೋ ಒಳಗಡೆ ಕೂತ್ಕೊಂಡು ನಾವು ಕಂಬಳ ನೋಡ್ತಿದ್ವಿ.
ಬಜಗೋಳಿ ಜೋಗಿಬೆಟ್ಟು ನಿಶಾಂತ್ ಶೆಟ್ರೆ ಆ ಎರಡನೇ ಬಿಳಪುರೇಶ್ವರ ಓಟಗಾರನಾಗಿದೆ.
ಇನ್ಫ್ಯಾಕ್ಟ್ ಬೆಂಗಳೂರಲ್ಲೂ ಕೂಡ ಕಂಬಳ ಒಂದ್ಸಲ ಏರ್ಪಡಿಸಿದ್ರು ಲಾಸ್ಟ್ ಟೈಮ್. ಸೊ ಅಲ್ಲೂ ಕೂಡ ಹೋಗಕ್ ಆಗಿರ್ಲಿಲ್ಲ. ಇಲ್ಲಿ ಬಂದ್ ನೋಡ್ತಾ ಇದ್ರೆ ಆ ವೈಬ್ ನನ್ ಫೀಲ್ ಆಗ್ತಾ ಇದೆ. ಬಟ್ ನೀವು ದೇಶ ಸೇವೆ ಕೂಡ ಮಾಡಿದೀರಾ. ಆ ಸಂದರ್ಭದಲ್ಲಿ ಇಲ್ಲಿ ಕಂಬಳ ನಡೀತಾ ಇದ್ದಾಗ ಮಿಸ್ ಮಾಡ್ಕೊಂಡಿದ್ದುಂಟಾ? <laughs>
ವೈಬ್ ನಿಮ್ಗೆ ಫೀಲ್ ಆಗ್ತಾ ಇದೆ ಅಂತ ಕೇಳಿದ್ದೆ ದೊಡ್ಡ ಖುಷಿ ಆಗ್ತಾ ಇದೆ. ಈ ವೈಬ್ ಅನ್ನು ಫೀಲ್ ಮಾಡ್ಬೇಕನ್ನೋ ಕಾರಣಕ್ಕೆ ನಾವು ಮಂಗಳೂರು ನಗರದಲ್ಲಿ ಕಂಬಳ ಮಾಡಿರೋದು. ಯಾಕಂದ್ರೆ ಒಂದು ಕಾಲದಲ್ಲಿ ನಾವು ಗದ್ದೆ ಕೃಷಿ ಮಾಡಿದ ನಂತರ ಊರವರೆಲ್ಲ ಸೇರಿ ಕಂಬಳವನ್ನು ಮಾಡ್ತಾ ಇದ್ರು. ಇವತ್ತು ಜನಜೀವನ ಬದಲಾಗಿದೆ, ಕೃಷಿ ಕಡಿಮೆ ಆಗಿದೆ, ಜನರು ನಗರಕ್ಕೆ ಬಂದಿದ್ದಾರೆ. ಮತ್ತು ಮಂಗಳೂರು ನಗರ ಇವತ್ತು ಇವತ್ತು ದೇಶದ ಎಂಟನೇ ಸೇಫೆಸ್ಟ್ ಸಿಟಿ ಅಂತ ಹೇಳ್ತಾರೆ, ದೇಶದ ಹತ್ತನೇ ರಿಚೆಸ್ಟ್ ಸಿಟಿಯೂ ಹೌದು ಹೇಳ್ತಾರೆ,
ರಾಜ್ಯದಲ್ಲಿ ಬೆಂಗಳೂರು ಹೊರತುಪಡಿಸಿದ್ರೆ ಸೆಕೆಂಡ್ ರಿಚೆಸ್ಟ್.
ಹೌದು, ಕ್ಲೀನೆಸ್ಟ್ ಸಿಟಿ ಅಂತಾನು ಹೇಳ್ತಾರೆ.
S S S.
So ಈ ಸಿಟಿಗೆ ಬೇರೆ ಬೇರೆ ಭಾಗದಿಂದ ಜನನೂ ಬರ್ತಾ ಇದ್ದಾರೆ ಇವತ್ತು. ಅವರೆಲ್ಲರೂ ಈ ವೈಬ್ ಅನ್ನ ಫೀಲ್ ಮಾಡ್ಬೇಕು ಅನ್ನೋ ಕಾರಣಕ್ಕೆ ನಾವು ಮಂಗಳೂರು ಕಂಬಳವನ್ನ ಇಷ್ಟು ಆ, ಗೌಜಿ ಗಮ್ಮತ್ತಲ್ಲಿ ಆಚರಣೆ ಮಾಡ್ತಾ ಇರೋದು.
<laughs>
ಮತ್ತೆ ಇವತ್ತಿನ ನಮ್ಮ ಕಂಬಳದಲ್ಲಿ ನಾವು ಒಂದು ವಿಶೇಷವಾಗಿ ಆ, ನಾನೊಂದು ಸಂಸದನಾದ್ಮೇಲೆ ಒಂದು ಬ್ಯಾಕ್ ಟು ಊರು ಅನ್ನುವಂತ ಒಂದು ಕಲ್ಪನೆಯನ್ನ ಪ್ರಾರಂಭ ಮಾಡಿದೆ. ನಮ್ಮೂರಿನ ಜನ ಯಾರು ಹೊರಗಡೆ ಹೋಗಿದ್ದಾರೆ, ಒಂದು ಸಂದರ್ಭದಲ್ಲಿ ಇಲ್ಲಿ ಅವಕಾಶಗಳಿರ್ಲಿಲ್ಲ ಅನ್ನೋ ಕಾರಣಕ್ಕೆ ಉದ್ಯೋಗಕ್ಕೆ ಉದ್ಯಮ ಸ್ಥಾಪನೆ ಮಾಡ್ಲಿಕ್ಕೆ ಇವತ್ತು ದೊಡ್ಡ ದೊಡ್ಡ ಹಂತದಲ್ಲಿ ಅವ್ರು ಇದ್ದಾರೆ.
ಬೆಳವಾಯಿ ಬೆಳವಾಡಿ ಗುತ್ತಿಗೆ ಗೊತ್ತು ಕೌಶಿಕ್ ತಿಲಕ ಶೆಟ್ರನ ಒಂದನೇ ನಂಬರ್ದ ಸಾಲಲ್ಲಿ.
ಅವರೆಲ್ಲ ಬ್ಯಾಕ್ ಟು ಊರು ಬರಬೇಕು, ಈ ಊರಿನ ಬಗ್ಗೆ ಯೋಚನೆ ಮಾಡಬೇಕು, ಈ ಊರಿನ ಮಕ್ಕಳ ಬೆಳವಣಿಗೆಗೆ ಈ ಊರಲ್ಲೂ ಉದ್ಯಮ ಸ್ಥಾಪನೆ ಮಾಡಬೇಕು, ಈ ಊರಲ್ಲಿ ಉದ್ಯಮ ಸ್ಥಾಪನೆ ಮಾಡುವ ಯೋಚನೆ ಯೋಜನೆಯನ್ನು ಇಟ್ಕೊಂಡಿರುವ ನಮ್ಮ ಯುವಕರಿಗೆ ಬೆನ್ನೆಲುಬಾಗಿ ನಿಲ್ಲಬೇಕು, ನಮ್ಮೂರಿನ ಸಂಸ್ಕೃತಿಯನ್ನ ಜಗದಗಲ ಪರಿಚಯಿಸಬೇಕು ಅನ್ನೋ ಬ್ಯಾಕ್ ಟು ಊರು ಕಲ್ಪನೆಯನ್ನ ಇಟ್ಕೊಂಡು ಒಂದು ಅಭಿಯಾನವನ್ನ ಪ್ರಾರಂಭ ಮಾಡಿದೆ.
ಹ್ಮ್ ಹ್ಮ್
ಇವತ್ತು ನಮ್ಮ ಕಂಬಳದಲ್ಲಿ ನಾವು ಒಂಬತ್ತನೇ ವರ್ಷ ಆಗಿರೋದ್ರಿಂದ ಒಂಬತ್ತು ಆ ರೀತಿಯ ಸಾಧಕರನ್ನ ನಾವು ಇವತ್ತು ಸನ್ಮಾನ ಮಾಡ್ತಾ ಇದ್ದೇವೆ. ಬೇರೆ ಬೇರೆ ವಿಭಾಗದಲ್ಲಿ, ಕೃಷಿ ಕ್ಷೇತ್ರದಲ್ಲಿ, ಉದ್ಯಮ ಕ್ಷೇತ್ರದಲ್ಲಿ, ಹಾಸ್ಪಿಟಾಲಿಟಿಯಲ್ಲಿ, ಈ ರೀತಿ ಆ, ಒಂಬತ್ತು ಜನರನ್ನ ಇವತ್ತು ಗೌರವಿಸ್ತಾ ಇದ್ದೇವೆ. ಹಾಗಾಗಿ ಒಟ್ಟಾರೆಯಾಗಿ ಇದು ನಮ್ಮೂರ ಹಬ್ಬ, ನಮ್ಮ ಕಂಬಳ, ನಮ್ಮ ಮಂಗಳೂರು ಕಂಬಳ.
ಯಾ ಯಾವ್ದಾದ್ರು ಕೋಣ ಅಂದ್ರೆ ಪೇರಿರುವಂತ ಕೋಣ ನಿಮ್ಮ ಫೇವ್ರೇಟ್ ಅಂತ ಅನಿಸ್ಕೊಂಡಿದ್ಯಾ ಅಂತ?
ಸಹಜವಾಗಿ ನಾವು ನಮ್ಮ ಕಂಬಳದಲ್ಲಿ ಯಾವ್ದು ಫೇವ್ರೇಟ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ,
ಮಂಗಳೂರು ಹೇಮ
<laughs>
ಬಟ್ ನಮ್ ಫೇವ್ರೇಟ್ ಇದೆ, ಅದನ್ನು ಇನ್ನೊಂದ್ಸಲ ಹೇಳ್ತೀವಿ.
ಸುಧಾಕರ್ ಶೆಟ್ಟನ
ಮತ್ತೊಂದ್ಸಲ ಹೇಳ್ತೀರಾ? ನಿಮ್ ಕ- ನಿಮ್ಮ ಕೋಣಗಳು ಕೂಡ ಪಾರ್ಟಿಸಿಪೇಟ್ ಮಾಡಿದಾವ?
ಎಂಬತ್ತು ಕಲ್ಲಪಾಟು ಟೀಕಾ ಸಂದೀಪ್ ಶೆಟ್ಟನ ಬಲ್ಲದ ಎಲ್ಲಿಯರ್ಲು ಎಂಬತ್ತು ಬಡಗಬೆಟ್ಟು ಕಲ್ಲಪಾಟು
ಇಲ್ಲ, ನಮ್ ಕೋಣಗಳಿಲ್ಲ, ನಾವು ಕಂಬಳವನ್ನು ಆಯೋಜನೆ ಮಾಡ್ತಾ ಇದ್ವಿ.
ರೈಟ್ ಸರ್, ನನ್ನ ಕೊನೆಯ ಪ್ರಶ್ನೆ ಒಂದು, ನೀವು ದೇಶ ಸೇವೆಯಲ್ಲಿ ಇದ್ರಿ, ಅವಾಗ ಕಂಬಳ ಮಿಸ್ ಮಾಡ್ಕೊಂಡಿದ್ದುಂಟಾ?
ಟೀಕಾ ಸಂದೀಪ್ ಶೆಟ್ಟನ ಬಲ್ಲದ ಎಲ್ಲಿಯರ್ಲು ಬೈಂದೂರು ವಿಶ್ವನಾಥ ದೇವಾರಿಗರು ಆ ಎಲ್ಲರೂ ಗಿಡ ಪಣಚಿನ ಓಟಗಾರರು.
ಕಂಬಳವನ್ನು ಎಲ್ಲರೂ ಮಿಸ್ ಮಾಡ್ತಾರೆ. ನಮ್ಮೂರಿನ ಜನ ಎಲ್ಲೋ ಹೋದ್ರು ಕೂಡ ಕಂಬಳ ಮಿಸ್ ಮಾಡ್ತಾರೆ, ಕೋಳಿ ಅಂಕ ಮಿಸ್ ಮಾಡ್ತಾರೆ, ಕೋಲ ನೇಮ ಮಿಸ್ ಮಾಡ್ತಾರೆ.
ಹಾ, ಹೌದೌದು.
ಅದಕ್ಕೋಸ್ಕರನೇ ನೀವು ಮಂಗಳೂರಿನವರು ಅಥವಾ ಮಂಗಳೂರಿನಲ್ಲಿ ಸೇವೆ ಸಲ್ಲಿಸಿದವರು ಅಥವಾ ಮಂಗಳೂರಿನ ವೈಬ್ ಅನ್ನ ಫೀಲ್ ಮಾಡ್ಕೊಂಡವರು,
ಈ
<laughs>
ಅವರು ಮಂಗಳೂರಿನ ಅಟ್ಲೀಸ್ಟ್ ಒಂದು ಕಂಬಳದ ಫೋಟೋಗ್ರಾಫ್ ಅನ್ನ ತಮ್ಮ ಮನೇಲಿ ಇಟ್ಕೊಳ್ತಾರೆ.
ಬಡಗುತ್ತುಲ್ಲ ಹೊಸ ಕಡೆ ನಿರ್ಮಾಣ ಆರೋಣ ಸಂದೀಪ್ ಶೆಟ್ಟರನ್ನ ನೇತೃತ್ವದ ಗುರ್ಮೆ ಸುರೇಶ್ ಶೆಟ್ಟರನ
ಹಾಗೆ ನೀವು ಒಂದು ಕಂಬಳದ ಫೋಟೋವನ್ನು ಮನೇಲಿ ಇಟ್ಕೊಳ್ಬೇಕು.
ಎಸ್,
ಮಿಸ್ ಮಾಡೋದಕ್ಕಿಂತ ಸ್ವಲ್ಪ
ಸಾರಥ್ಯಡು ಬಡಗುತ್ತುಲ್ಲ
ನಾನು ಉತ್ತರ
ಅದಿದ್ರೆ ಸ್ವಲ್ಪ
ಈ ಹೊಸ ಕರೆ ನಿರ್ಮಾಣ ಅದೇ ಕಂಬಳ ಮಲ್ಪನಂಚಿನ ಆಯೋಜನೆಗೆ ಈ ಪ್ರಯತ್ನದಲ್ಲೇ ಮಾತ ಕೈಗೂರಿಂದ ಏಪ್ರಿಲ್ ಪ್ರಜ್ಞೆ ವಾರ ಇದನ್ನ ಮುಂದಿನ ವಾರಡೆ ಆ ಕಂಬಳ ಕೂಡ ನಡಪರ್ಲ ಉಂಟು.
ಕರ್ನಾಟಕ ಭಾಗದವಳು, ಬ್ಯಾಡಗಿಯವಳು. ಸೊ ಅಲ್ಲಿ ಹೋರಿ ಬೆದರಿಸೋ ಸ್ಪರ್ಧೆ ಮಾಡ್ತಾರೆ, ಇಲ್ಲಿ ಕಂಬಳ ಮಾಡ್ತಾರೆ. ಸೊ ಒಂದೊಂದು ಜಾಗಕ್ಕೂ ಒಂದೊಂದು ನೇಟಿವಿಟಿಗೂ ಅದರದ್ದೇ ಆಗಿರೋ ಒಂದು ವಿಶೇಷತೆ ಇದೆ. ಬೀಯಿಂಗ್ ಅ ಯೂತ್ ಅದನ್ನ ಹೇಗೆ ನಾವು ಕ್ಯಾರಿ ಮಾಡ್ಕೊಂಡು ಹೋಗ್ಬೇಕು, ಏನ್ ಮೆಸೇಜ್?
ಎಂಬತ್ತು ಬಡಗಟ್ಟು ಕಲ್ಲಕಾಪು ಶೀಕಾ ಸಂದೀಪ್ ಶೆಟ್ಟರನ ಬೌಲದ ಎಲ್ಲಿಯರ್ಲು ಕರೆಕೆ ಗೊತ್ತೊಂದಿಲ್ಲ.
ಸರಿ, ನಮ್ಮ ಪ್ರಧಾನ ಮಂತ್ರಿ ಹೇಳ್ತಾರೆ ವಿಕಾಸ್ ಬಿ ವಿರಾಸತ್ ಬಿ ಅಂತ. ಸೊ ವಿರಾಸತ್ ಇಲ್ಲದೆ ಯಾವುದೇ ವಿಕಾಸ ಒಂದು ಸಿವಿಲೈಸೇಷನ್ ಆಗೋದಿಲ್ಲ. ಆ ವಿರಾಸತ್ತನ್ನ, ರೂಟ್ಸ್ ಅನ್ನು ಉಳಿಸಿಕೊಂಡು ವಿಕಾಸ ಮಾಡಿದ್ರೆ ಮಾತ್ರ it is sustainable. So ಆ ಕಾರಣಕ್ಕೆ ಪ್ರಧಾನಮಂತ್ರಿಗಳು ಎರಡ್ ಸಾವಿರದ ನಲವತ್ತೇಳಕ್ಕೆ ಒಂದು ವಿಕಸಿತ ಭಾರತ ಆಗಬೇಕು, ಅದಕ್ಕೆ ವಿರಾಸತ್ತನ್ನು ಉಳಿಸಿಕೊಂಡು ನಾವೆಲ್ಲ ವಿಕಾಸವನ್ನ ಮಾಡ್ಕೊಳ್ಬೇಕಂತ ಹೇಳಿದ್ದಾರೆ.
ಕ್ಯಾಪ್ಟನ್ ಬ್ರಿಜೇಶ್ ಚೌಟೇರ್ನ ಸಾರಥ್ಯ ನಡಪುನಂಚಿನ ರಾಮ ಲಕ್ಷ್ಮಣ ಜೋಡುಕರೆ ಕಂಬಳೋತ್ಸವ ಅವು
ಹ್ಮ್
ಸೊ ಎಲ್ಲ ಕಡೆ
ಮಂಗಳೂರು
ಶ್ರೀ
ಅಲ್ಲಿನ ಅಲ್ಲಿನ
ಕಂಬಳದ
ಸ್ವಾಮಿರಾಮ
ಜನಜೀವನದ ಒಂದು ಶೈಲಿ ಇದೆ, ಜನಜೀವನ ಸಾಂಸ್ಕೃತಿಕ
ಒರ್ಮನೆ ವರ್ಷದ ರಾಮ ಲಕ್ಷ್ಮಣ
ಕುಂಬಾಶಿದ
ಪರಂಪರೆ ಇದೆ, and it is got a
ಜೋಡುಕರೆ ಕಂಬಳೋತ್ಸವಗೆ
Shri ಸ್ವಾಮಿರಾಮ ಕಟ್ಟು ಕುಂಬಾಶಿ ಬಲ್ಲುದ ಎಲ್ಲಿಯರ್ಲು ಕರೆಕ್ಟ್ ಗೊತ್ತೊಂದಿಲ್ಲ.
history. ಆ ಕಾರಣಕ್ಕೆ ಅದನ್ನ ಉಳಿಸಿ ಬೆಳೆಸುವಂತ ಕೆಲಸವನ್ನು ನಾವು ಮಾಡಬೇಕು. ನಾವು ಮಂಗಳೂರು ಕಂಬಳ ಪ್ರಾರಂಭ ಮಾಡಿದಂತ ಸಂದರ್ಭದಲ್ಲಿ ಕೂಡ ಇದೇ ಪ್ರಶ್ನೆ ಇತ್ತು, ಇವತ್ತು ಯುವಕರು ಸೇರ್ಕೊಳ್ತಾರ ಅಂತ.
ವರ್ಷದ ವಿಶೇಷ
ಹೌದು,
ಸ್ಪೆಷಲ್
ಇಲ್ಲಿ ಸುತ್ತಮುತ್ತ ನೋಡಿದ್ರೆ ಆರ್ಗನೈಸೇಷನ್ ಮಾಡೋರು ಕೂಡ ಯುವಕರೇ.
ಕಮ್ಮಿ ಇದೆ.
ಬೈಂದೂರು ಹರೀಶ್.
ಸಾಯಂಕಾಲದ ಹೊತ್ತಿಗೆ ನೀವು ನೋಡ್ಬೋದು ದೊಡ್ಡ ಸಂಖ್ಯೆಯಲ್ಲಿ ಯುವಕರು ಬಂದು ಸೇರ್ಕೊಳ್ತಾರೆ.
ಈ ಸ್ವಾಮಿಧಾಮ ಕಟ್ಟು ಕುಂಬಾಶಿ
ಹೌದೌದು, ಹಾ.
ಸೊ ಯುವಜನರು ನಮ್ಮ ಸಂಸ್ಕೃತಿಯ ಜೊತೆ ಜೊತೆಗಿದ್ದಾರೆ.
ಬೌದ್ಧ ಎಲ್ಲಿಯರ್ಲು ಕರೆಕ್ಟ್ ಗೊತ್ತವಲ್ಲ.
Right sir, thank you so much ನಿಮ್ಮ ಟೈಮ್ಗೆ, and all the very best.
ಸುಮಾರು ಎಲ್ಲಿ ಇರ್ಲಿನ ಪೈದರ್ಗೆ ಕನಸು ಎರ್ಲಿನ ತಯಾರು ಮಾಡ್ಕೊನಾರು.
ಈ ತರ ಸುಮಾರು ಕಂಬಳಗಳು ಮಾಡುವಂತವರಾಗಿ ನೀವು ಸೊ ಇದೇ ರೀತಿಯಾಗಿ ಯೂತ್ಸಿಗೆ ಇನ್ಸ್ಪೈರ್ ಮಾಡಿ ಅಂತ ಹೇಳ್ತೀನಿ.
ಶ್ರೀ ಸ್ವಾಮಿಧಾಮ ಹೊರಗಟ್ಟು ಕುಂಬಾಶಿದ ಇರ್ಲು ಕರಿಕೆ ಗೊತ್ತೊಂದಿಲ್ಲ.
Thank you.
Well, ಇದು ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರ ಮಾತಾಗಿತ್ತು. ನಾವು ಎಲ್ಲೇ ಹೋದ್ರು, ಹೇಗೆ ಇದ್ರು, ಯಾವುದೇ ದೇಶಕ್ಕೆ ಹೋದ್ರು, ಯಾವುದೇ ಸಿಟಿಗೆ ಹೋದ್ರು ನಮ್ಮ ನೇಟಿವಿಟಿನ ನಾವು ಬಿಟ್ಕೊಡ್ಬಾರ್ದು ಅನ್ನೋದನ್ನ ಹೇಳಿದ್ರು.
ಹಾ ಅಂದ ಇಲ್ಲ ಒಣಸಂಡ
ಇದು ಎಲ್ರಿಗೂ ಕೂಡ ಅನ್ವಯಿಸುತ್ತೆ, ಕೇವಲ ಕರಾವಳಿ ಭಾಗದಲ್ಲಿರುವಂತ ಜನರಿಗೆ ಅಷ್ಟೇ ಅಲ್ಲ, ಅದು ಉತ್ತರ ಕರ್ನಾಟಕ ಭಾಗ ಆಗಿರ್ಬಹುದು, ಮಧ್ಯ ಕರ್ನಾಟಕ ಭಾಗ ಆಗಿರ್ಬಹುದು, ಹಳೆ ಮೈಸೂರು ಭಾಗ ಆಗಿರ್ಬಹುದು, ಅಲ್ಲಿರುವಂತಹ ಜನಪದ ಕಲೆಯನ್ನ, ಸಂಸ್ಕೃತಿಯನ್ನ ಗೌರವಿಸಿ ಬೆಳೆಸಬೇಕಾಗಿರುವಂತಹ ಜವಾಬ್ದಾರಿ ನಮ್ಮೆಲ್ಲರದ್ದಾಗಿದೆ.
ಹಾ ಏನೋ ಏರು ಜೊತೆ ಅಂದ ಉಳ್ಳಾರದ ಇದಾಡಿಯದ ಹೌದು ಇದೇನಾ ಅಂದ
ಹೋಪ್ಫುಲಿ ಈ ಕಾರ್ಯಕ್ರಮ, ಈ ಮಾತುಕತೆ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ.
ಹಾ
ಈ ಸಲ ಮಂಗಳೂರು ಕಂಬಳದಲ್ಲಿ ನಿಮ್ಮ ಫೇವ್ರೆಟ್ ಕೋಣ ಯಾವುದು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ.
ಸರ್.
ಜೊತೆಗೆ ನೀವು ಮಂಗಳೂರು ಕಂಬಳಕ್ಕೆ ಭಾಗಿಯಾಗಿದ್ದಿದ್ರೆ ಕಮೆಂಟ್ ಮಾಡ್ತಾ ಮಂಗಳೂರು ಕಂಬಳದ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಹಂಚಿಕೊಳ್ಳಿ.
ಮಿಯಾರು ಮಂಜಮನೆ ಆರು ಶೆಟ್ಟರನ.